ಅಜ್ಜಿ ಒತ್ತಾತ್, ಬೇಗ ಬೇಗ ಬಾರಜ್ಜಿ, ಅಲ್ಲ ಎಲ್ಲರೂ ಹೋಗಿದಾರೆ ಅನ್ಸ್ತೈತಿ, ಯಾರು ಇಲ್ಲ. ಹ್ಞೂ ಬರ್ತಾ ಇದೀನಲ್ಲ, ನಡಿ, ಹೋಗ್ತಾ ಇದೀವಲ್ಲ. ಹ್ಮ್ ಇನ್ನು ಯಾರು ಹೋಗಿರಕ್ಕಿಲ್ಲ. ಹ್ಮ್ ಇನ್ನು ಇನ್ ಇನ್ ಬಿಟ್ಟು ಹೋಗ್ಬಿಡ್ತಾರೆ, ಮೇಷ್ಟ್ರಿಗೆ ಗೊತ್ತಿಲ್ವಾ? ಹ್ಮ್ ನಡಿ ನಡಿ ನಿಧಾನಕ್ಕೆ. ಏ ಎಲ್ಲ ಹೋಗಿದ್ದಾರೆ ಅನಿಸ್ತೈತೆ ಕಣಜ್ಜಿ, ಯಾರು ಕಾಣ್ತಾ ಇಲ್ಲ ಹುಡುಗರೆಲ್ಲ. ಮೇಷ್ಟ್ರು ಆರ್ ಗಂಟೆಗೆ ಅಲ್ಲಿ ಇರ್ಬೇಕು ಅಂತ ಹೇಳಿದ್ರು. ಹ್ಮ್ ಅಲ್ಲ ಟೈಮ್ ಆತು. ಹ್ಮ್ ನಾವಿನ್ನ ನಿಧಾನ ಮಾಡ್ತಿದೀವಿ. ಹ್ಮ್ ನಡಿ ನಡಿ, ಇಷ್ಟೊತ್ತಿಗೆ ಒಕ್ಕಿದ್ವಿ. ಹ್ಮ್, ನೀನೇ ಅದು ಇದು ಅಂತ ಬುದ್ಧಿವಾದ ಹೇಳ್ಕಂತ ಹ್ಮ್ ಲೇಟ್ ಮಾಡ್ಬಿಟ್ಟೆ. ಏ ಹೋದ್ರೆ ನೀನೇನ್ ಬಿಟ್ಟೋಗಲ್ ಬಾರ ಅವ್ರೇನು. ಹ್ಮ್ ಮೇಷ್ಟ್ರು ಎಲ್ಲ ಬರ್ಕೊಂಡ್ರಲ್ವಾ ಯಾವ್ಯಾವ ಹುಡುಗರು ಬರ್ತವೆ ಅಂತಂದು. ಹಾ ಹ್ಮ್ ಗೊತ್ತಿರ್ತದ ಅವ್ರಿಗೆ, ಬಾ. ಅಜ್ಜಿ ಇರಜ್ಜಿ, ಪ್ರದಿ ಹೋಗಿದಾನೆ ಇಲ್ಲ ನೋಡೋಣ. ಪ್ರದಿ, ಪ್ರದಿ. ಓ ಮಂಜ, ಏ ಅವನೆಲ್ಲ ಹೋದ ಕಣ ಅವಾಗ್ಲೇ. ಯಾ ಹ್ಮ್ ನಾನು ಬರ್ತೀನಿ ಇರೋ ಒಂದ್ ಈಟು ಅಂದ್ರು ನಿಲ್ಲಿಲ್ಲ, ಓಡ್ ಓಡ್ ಹೋಗ್ಬಿಟ್ಟ. ಹೋದ್ ನೋಡು. ಅಜ್ಜಿ ನೋಡು, ಪ್ರದೀಪ್ ಎಲ್ಲ ಹೋಗಿದಾನೆ. ಹ್ಮ್ ನಾನೇ ಲೇಟ್, ಎಲ್ಲರೂ ಹೋಗಿದ್ದಾರೆ. ಹ್ಮ್ ಬೇಗ ಬಾರಜ್ಜಿ, ಮತ್ತೆ ಬಿಟ್ಕಿಟ್ಟು ಹೋದ್ರು ಮೇಷ್ಟ್ರು. ಏ ಹೋದ್ರೆ ಏನಾತ್ ನಡಿಲ್ಲ. ಹ್ಮ್ ಮೇಷ್ಟ್ರ ಅದ್ ಹೆಂಗ್ ಬಿಟ್ಟೋಕಾರ ನಿನ್ನ? ಹ್ಮ್ ದುಡ್ಡು ಇಸ್ಕೊಂಡು ಹೆಸ್ರು ಬರ್ಕೊಂಡಿಲ್ವಾ? ಹಾ ಅದ್ ಹೆಂಗ್ ಬಿಟ್ಟೋಕರ್? ನಡಿ ನಡಿ, ಬೇಗ ಬೇಗ ನಡಿ ಅಜ್ಜಿ. ಅಮ್ಮ ಬೇಗ ಬೇಗ ನಡಿ ಅಮ್ಮ, ಅಲ್ಲ ಬಸ್ ಬಂದಿರ್ತತಿ, ಎಲ್ಲರೂ ಬಂದಿರ್ತಾರೆ. ಏ ಅದಕ್ಕೆ ಹಂಗಾಗ್ತಿಲ್ಲ, ಬರ್ತಾರ ಕಾಣಲ್ವೇ, ನಡಿ. ಹ್ಮ್ ನಿಮ್ಗೆ ಹೆಂಗ್ ಗೊತ್ತು? ಮೇಷ್ಟ್ರು ಬೈತಾರಲ್ಲಿ ಲೇಟ್ ಆದ್ರೆ. ಇದೆಲ್ಲ ಮಂಜೆ ಇಷ್ಟು ಲೇಟ್ ಆಗಿ ಬರ್ತಿದೀಯ, ಹ್ಮ್ ಹೇಳಿರ್ಲಿ ನಿನ್ಗೆ ಕರೆಕ್ಟ್ ಟೈಮಿಗೆ ಬರೋಕೆ ಅಂತಂದು ನನ್ನನ್ನು ಬೈತಾರೆ. ಏ ನಡಿ ನಡಿ, ಅವ್ರೇನ್ ಬೈಯಕ್ಕಿಲ್ಲ, ನಾನು ಇದೀನಲ್ಲ, ಅದ್ಯಾಕ್ ಬೈತಾರ ನೋಡ್ತೀನಿ ನಡಿ.
ಏನ್ಲಾ ಪ್ರದಿ, ಇಷ್ಟೊತ್ತು ಬರೋದು? ನಾನು ಆರು ಗಂಟೆಗೆ ಅಂತ ಹೇಳಿದ್ದೆ ತಾನೇ ನಿಮ್ಮೆಲ್ಲರಿಗೂ. ಇನ್ನು ಯಾರು ಬಂದಿಲ್ಲ, ಯಾಕೆ ಇಷ್ಟೊತ್ತು ಮಾಡ್ತಿದ್ದಾರೆ?
ಏ ಇಲ್ಲ ಸರ್, ಎಲ್ಲ ಬರ್ತಿದ್ರು, ನಾನು ಓಡ್ ಓಡ್ ಬಂದೆ, ಬಸ್ ಬಂತಲ್ಲ ಅಂತ ನೋಡ್ದೆ ಬಸ್ನ, ಓಡ್ ಓಡ್ ಬಂದೆ. ಹಾ ಅವರೆಲ್ಲ ಹಿಂದ್ ಬರ್ತದಾರೆ ಸರ್, ನಡ್ಕೊಂಡು ನಿಧಾನಕ್ಕೆ.
ಏನ್ರಮ್ಮ ಇಷ್ಟೊತ್ತು ಮಾಡಿದ್ರಿ? ಬೇಗ ಬರಬೇಕು ಅಂತ ಹೇಳಿರ್ಲಿಲ್ವಾ? ಹಾಂ, ಎಷ್ಟೊತ್ತು ಮಾಡೋದು? ಹ್ಞೂ, ಟೈಮ್ ಈ ಸರಿಯಾಗಿ ಇರಬೇಕು.
ಇಲ್ಲ ಸರ್, ಟೈಮಿಗೆ ಸರಿಯಾಗಿ ಬಂದ್ವಿ ನೋಡಿ, ಬೇಕಾದ್ರೆ ಟೈಮ್ ಆರು ಗಂಟೆ ಕರೆಕ್ಟ್ ಆಗಿದೆ ಸರ್.
ಹಾಂ, ಕರೆಕ್ಟ್ ಆಗಿದೆ. ಆರು ಗಂಟೆ ಅಂದರೆ ಆರು ಗಂಟೆನೇ ಅಲ್ಲ, ಅದಕ್ಕಿಂತ ಮುಂಚೆ ಬಂದಿರಬೇಕು. ಐದು ನಿಮಿಷ ಹತ್ತು ನಿಮಿಷ ಮುಂಚೆ ಬಂದಿರಬೇಕು ಅಂತ ಅರ್ಥ.
ಏ ಮತ್ ಮಕ್ಳುಗಳಿಗೆಲ್ಲ ಇಟ್ಕೊಂಡು ರೆಡಿಯಾಗಿ ಬರಕ್ ಲೇಟ್ ಆಕತ್ ತಗೊಳ್ಳಿ ಸರ್. ಹಾ ಈಗೇನ್ ಎಲ್ಲ ಬಂದಾರಲ್ಲ ತಗೊಳ್ರಿ.
ಸರಿ ಸರಿ, ಎಲ್ಲ ನಡೀರಿ, ಒಬ್ಬೊಬ್ಬರಾಗೆ ಹತ್ಕೊಳ್ರಿ. ಹಾಂ, ಹತ್ಕೊಂಡು ಕುತ್ಕೊಳ್ರಿ. ನಾನು ಆಮೇಲೆ ಬಂದು ಯಾರ್ಯಾರು ಬಂದಾರೆ ಇಲ್ಲ ಅಂತ ನೋಡಿಕೊಂಡು ನೇಮ್ ಬರ್ಕೋತೀನಿ. ಆ, ಎಲ್ಲ ಹತ್ಕೊಂಡು ಕುತ್ಕೋ ಹೋಗ್ರಿ, ಬೇಗ ಹೋಗ್ರಿ, ಒಬ್ಬೊಬ್ಬರೇ ಹೋಗ್ರಿ.
ಸರಿ ಸರ್. ಅಮ್ಮ ನಾ ಹೋಗ್ ಬರ್ತೀನಿ. ಹ್ಞೂ ಆತು, ಹುಷಾರು. ಮೇಷ್ಟ್ರು ಹೇಳ್ದಂಗೆ ಕೇಳು, ಎಲ್ಲಂದ್ರಲ್ಲಿ ಹೋಗಕ್ ಹೋಗ್ಬೇಡ, ಗೊತ್ತಾತಾ? ಹ್ಞೂ ಸರಿ ಕಣಮ್ಮ, ಆತು.
ನೀವೇನು ನೋಡ್ತಾ ನಿಂತಿದ್ದೀರಮ್ಮ? ಹತ್ಕ ನಡೀರಿ ಬೇಗ.
ಲೋ ಬಾರೋ ಪ್ರದಿ, ಹತ್ಕೊಳಣ. ಲೋ ನೀನ್ ಹತ್ಕೊಂಡ್ ಕುತ್ಕೋ ಹೋಗು, ನಾನ್ ಮಂಜ ಬಂದ್ಮೇಲೆ ಹತ್ಕೊಂತೀನಿ. ಸರಿನಪ್ಪ.
ನೀವಿಬ್ರು ಏನ್ ಹೆಂಗ್ ಗುಸ್ಗುಸು ಮಾತಾಡ್ತಿದ್ದೀರಾ? ಹತ್ಕೋ ಹೋಗ್ರಿ. ಪ್ರದೀಪ, ನೀನ್ ಯಾಕೋ ನಿಂತ್ಕೊಂಡಿದ್ಯಾ? ಹತ್ಕೋ ಹೋಗು.
ಸರ್ ಮಂಜ ಇನ್ನೂ ಬಂದಿಲ್ಲ ಸರ್, ಅವ್ನು ಬಂದ್ಮೇಲೆ ಹತ್ಕೊಂಡ್ ಕುತ್ಕೊಂತೀನಿ ಸರ್. ನಾನು ಅವನು ಜೊತೆಗೆ ಕುತ್ಕೊಬೇಕು ಸರ್, ಅದಕ್ಕೆ ಸರ್.
ಯಾಕೋ ಅವನಿನ್ನ ಬಂದಿಲ್ಲ, ಇಷ್ಟೊತ್ತಾಯ್ತು. ಆ ಅವನಿಗೆ ಆರು ಗಂಟೆಗೆ ಬರೋಕೆ ಕೇಳಿದ್ರೆಲ್ಲ ಆರೂವರೆ ಆಯಿತು, ಇನ್ನೂ ಬಂದಿಲ್ವಲ್ಲ ಅವನು?
ಇಲ್ಲ ಸರ್, ರೆಡಿ ಆಗಿದ್ದ, ಇನ್ನೇನ್ ಬರ್ತಾನೆ. ಹ್ಞೂ ಅವನು ಅವ್ರ ಅಜ್ಜಿ ಅವ್ರ ಅಮ್ಮನ ಜೊತೆ ಬರ್ತದಾನೆ, ಅದಕ್ಕೆ ನಿಧಾನ ಮಾಡ್ತದಾನೆ ಅನ್ಸುತ್ತೆ. ಈಗ ಬರ್ತಾನೆ ಸರ್.
ನಿಮ್ಮೆಲ್ಲರಿಗೂ ಎಷ್ಟು ಹೇಳಿದ್ರು ಅಷ್ಟೇ, ಟೈಮ್ ಸೆನ್ಸ್ ಅನ್ನೋದು ಇನ್ನೂ ಬಂದಿಲ್ಲ ನಿಮಗೆ. ಕರೆಕ್ಟ್ ಟೈಮಿಗೆ ಇರಬೇಕು ಅನ್ನೋದೇ ಇಲ್ಲ ನೀವು. ಸ್ಕೂಲಿಗೂ ಅಷ್ಟೇ ಲೇಟಾಗಿ ಬರ್ತೀರಾ. ಇಲ್ಲಿ ಇವಾಗ ಟ್ರಿಪ್ ಹೊರಟಾಗ್ಲೂ ಲೇಟ್ ಮಾಡ್ತೀರಾ. ಯಾವಾಗ ನೀವು ಬುದ್ಧಿ ಕಲಿಯೋದು? ಟೈಮ್ ಸೆನ್ಸ್ ಅನ್ನೋದು ಯಾವಾಗ ನಿಮಗೆ ಬರೋದು?
ಸರ್ ಬಂದ ನೋಡಿ ಸರ್ ಮಂಜ. ನಾನು ಹೇಳಿಲ್ವಾ ಅವ್ರ ಅಜ್ಜಿ ಅವ್ರ ಅಮ್ಮನ ಜೊತೆ ಬರ್ತಾನೆ ಅಂತಂದು, ಅದಕ್ಕೆ ನಿಧಾನ ಆಗೈತೆ ಸರ್. ಬಂದ ನೋಡಿ. ಅಜ್ಜಿ ನೋಡಲ್ಲಿ, ಅಲ್ಲ ಬಸ್ಸು ಬಂದು ನಿಂತ್ಕೊಳ್ಳತ್ತೆ, ಎಲ್ಲರೂ ಬಂದಿದ್ದಾರೆ, ಅಲ್ಲಿ ಎಲ್ಲ ಹತ್ಕೊಂಡ್ ಕುತ್ಕೊಂಡಾರೆ, ನಾನೇ ಲೇಟು. ಮೇಷ್ಟ್ರು ಬೈತಾರ ತಡಿ ಈಗ ನನಗೆ. ಏ ಯಾಕೆ ಬೈತಾರಲ್ಲ, ಬಾರ್ಲ ನಾನ್ ಕೇಳ್ತೀನಿ, ಅದ್ಯಾಕ್ ಬೈತಾರ ಮೇಷ್ಟ್ರು? ನಾನಿಲ್ವೇನು, ನಡಿ, ಅದ್ಯಾಕ ಹಂಗೆ ಎದ್ರಕತ್ತಿ?
ಮಂಜಾ, ಯಾಕೋ ಲೇಟು? ಟೈಮಿಗೆ ಸರಿಯಾಗಿ ಬರಬೇಕು ಅಂತ ಗೊತ್ತಿಲ್ವಾ? ಆರು ಗಂಟೆಗೆ ಹೇಳಿದ್ದು, ಆರೂವರೆ ಆಯಿತು.
ಸರ್ ಅದು ಅದು ಮತ್ತೆ ಏ ನಾನು ಹೇಳ್ತೀನಿ ಸುಮೀರ್ಲ. ಮೇಷ್ಟ್ರೇ, ಅದು ಮಕ್ಕಳೆಲ್ಲ ರೆಡಿ ಆಗಿ ಬರ್ಬೇಕಲ್ಲ ಮೇಷ್ಟ್ರೆ, ಏನೋ ಒಂದ್ ಈಟ್ ಹೆಚ್ಚು ಕಡಿಮೆ ಒತ್ತಾಕ ತಗೊಳ್ರಿ. ಆ ಮಕ್ಳುಗಳು ಮತ್ ಸಣ್ಣವು ಇನ್ನ ಅವುಗಳಿಗೆ ಏನೇನ್ ಬೇಕು ಬ್ಯಾಡ ಅನ್ನೋದೆಲ್ಲ ಹೇಳಿ ಕಳಿಸ್ಬೇಕಲ್ಲ, ಮತ್ ಬುದ್ಧಿವಾದ ಹೇಳಿ ಆ ಅವುಗಳಿಗೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ಇಟ್ಟು ಕಳಿಸ್ಬೇಕಲ್ಲ ಮೇಷ್ಟ್ರೆ. ಆ, ಅದಕ್ಕೆ ಒಂದ್ ಈಟ್ ಒತ್ತಾದ್ ತಗೊಳ್ರಿ. ಆ ಏನೋ ಒಂದ್ ಐದ್ ಹತ್ತು ನಿಮಿಷ ಒತ್ತಾದ್ರೆ ಹೆಚ್ಚು ಕಡಿಮೆ ಆದ್ರೆ ಏನು ಆಗಲ್ಲ. ಹ್ಮ್ ಎಲ್ಲಾರ ಹೊರಟಾಗ ನಿಧಾನಾಗೆ ಸಮಾಧಾನವಾಗಿ ಹೋಗ್ಬೇಕು. ಹ್ಮ್ ಯಾವ್ದಕ್ಕೂ ಅರ್ಜೆಂಟು ಗಾಬರಿ ಮಾಡ್ಕೊಂಡು ಹೋಗ್ಬಾರ್ದು ಮೇಷ್ಟ್ರೆ. ಹಾ ಏನು ಆಗಲ್ಲ ತಗೊಳ್ರಿ. ಹಾ ಈನ ಮಕ್ಳೆಲ್ಲ ಈಗ ಬರ್ತದವಲ್ಲ ತಗೊಳ್ರಿ.
ಹಂಗಲ್ಲಮ್ಮ, ಅದೇನ ಸರಿ, ಮಕ್ಕಳಿಗೆ ಶಿಸ್ತು ಅನ್ನೋದು ಬರಬೇಕು ಅಂತ ನಾವು ಟೈಮ್ ಸರಿಯಾಗಿ ಬರ್ರಿ ಅಂತ ಹೇಳ್ತೀವಿ. ಅವಾಗ ಅವ್ರಿಗೆ ಏನಾಗುತ್ತೆ, ಟೈಮ್ ಸರಿಯಾಗಿ ಎಲ್ಲದರಲ್ಲೂ ಇರಬೇಕು ಅಂತ ಶಿಸ್ತನ್ನು ಕಲಿತಾರೆ ಅನ್ನೋ ಕಾರಣಕ್ಕೆ ಕೇಳಿದ್ವಮ್ಮ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವೇನು ಅದ್ನೇನು ಈ ಥರ ಮೇಷ್ಟ್ರು ಹಿಂಗೆ ಹೇಳ್ತಾರೆ ಅಂತಂದು ಏನು ಅನ್ಕೋಬೇಡಿ. ಮಕ್ಕಳಿಗೆ ಶಿಸ್ತು ಬರಲಿ ಅಂತ ನಾವು ಹೇಳ್ತೀವಿ ಅಷ್ಟೇ.
ಸರಿ ಮೇಷ್ಟ್ರೆ, ನೀವ್ ಹೇಳೋದು ಒಳ್ಳೇದು ಇರ್ತದೆ. ಏನೋ ಹಿಂಗ್ ಮತ್ತೆ ಹಿಂಗೆಲ್ಲಾರ ಹೊಂಟಾಗ ಮತ್ತೆ ಹೆಚ್ಚು ಕಡಿಮೆ ಆಗ್ತದ ತಗೊಳ್ರಿ, ಇರ್ಲಿ.
ಹಾಂ ಸರಿ ಸರಿ ಆಯ್ತು ಬಿಡಮ್ಮ. ಹಾಂ ಹೋಗ್ರಪ್ಪ, ಹತ್ಕೋ ಹೋಗ್ರಿ, ಹತ್ಕೊಂಡು ಕುತ್ಕೋ ಹೋಗ್ರಿ ಬೇಗ. ಹಾಂ ಇನ್ನು ಯಾರ್ಯಾರು ಬರಬೇಕು, ಇನ್ನು ಬರೋರು ಇದ್ದಾರೆ, ನಾನು ನೋಡ್ತೀನಿ, ಚೆಕ್ ಮಾಡ್ತೀನಿ, ಬೇಗ ಹೋಗಿ ಹತ್ಕೋ ಹೋಗಿ.
ಮಂಜ ಬಾರ್ಲಿ, ಬೇಗ ಹೋಗಿ ಸೀಟ್ ಹಿಡ್ಕೊಳಣ, ಇಬ್ರು ಒಂದೇ ಹತ್ರ ಕುತ್ಕೊಳಣ. ಹಾ ನಡಿಲ, ಬೇಗ ಹೋಗೋಣ. ಹ್ಞೂ ಕಣ್ಲ ಪ್ರದಿ, ಇಬ್ರು ಮುಂದೆ ಡ್ರೈವರ್ ಹತ್ರ ಮುಂದಿನ ಸೀಟ್ ಇರ್ತಾವಲ್ಲ ಅಲ್ಲಿ ಕುತ್ಕೊಳಣ ಕಣ್ಲ. ಹ್ಮ್ ಎಲ್ಲ ನೋಡ್ಕೊಂತ ಹೋಗ್ಬೇಕು, ಮುಂದೆ ಚೆನ್ನಾಗ್ ಕಾಣ್ತತೆ, ರೋಡ್ನಾಗ ಹೆಂಗ್ ಹೋಗತ್ ಬಸ್ ಅಂತಂದ್ ಎಲ್ಲ ನೋಡ್ಬೋದು ಕಣ್ಲ, ಮುಂದ್ ಕುತ್ಕೊಳಣ. ಹ್ಞೂ ಸರಿ ಬಾ, ಹೋಗಿ ಮುಂದಿನ ಸೀಟ್ ಹಿಡ್ಕೊಂಡ್ ಕುತ್ಕೊಳಣ. ಹ್ಞೂ ನಡಿ.
ಏನದು ನಿಮ್ಮಿಬ್ಬರದ್ದು ಮಾತುಕತೆ? ಬೇಗ ಹತ್ಕೊಳ್ಳಿ ಅಂತ ಹೇಳಿಲ್ವಾ?
ಹ್ಞೂ ಸರ್, ಹತ್ಕೊಂತೀವಿ ಸರ್.
ಮಂಜ, ನೀನ್ಯಾಕಪ್ಪ ನಿಂತ್ಕೊಂಡಿದ್ಯಾ? ಹೋಗು.
ಸರಿ ಸರ್, ಬ್ಯಾಗ್ ಇಸ್ಕೊಂಡು ಹೋಗ್ತೀನಿ ಸರ್. ಅಜ್ಜಿ, ಅಮ್ಮಯ್ಯ, ನಾನು ಹೋಗ್ ಬರ್ತೀನಿ, ಬ್ಯಾಗ್ ಕೊಡ್ರಿ. ಪಾಪ ಹೇಳಿದ್ದೆಲ್ಲ ನೆನಪೈತಾ ಇಲ್ಲ ಮಗ? ಹಾ ಎಲ್ಲ ನೆನಪಲ್ಲಿ ಇಟ್ಕೊಂಡಿರ್ಬೇಕು, ಹುಷಾರಾಗಿ ಹೋಗ್ಬೇಕು, ಹುಷಾರಾಗಿ ಬರ್ಬೇಕು, ಗೊತ್ತಾತಾ? ಎಲ್ಲಂದ್ರಲ್ಲಿ ಹೋಗಕ್ ಹೋಗ್ಬಾರ್ದು. ಮೇಷ್ಟ್ರು ಹೆಂಗ್ ಹೇಳ್ತಾರ ಹಂಗ್ ಕೇಳ್ಬೇಕು. ಅವ್ರು ಎಲ್ ಕರ್ಕೊಂಡ್ ಹೋಗ್ತಾರ ಅಲ್ಲಿ ಹೋಗಿ ಸುಮ್ ಬರ್ಬೇಕು. ಹಾ ಮತ್ತೆ ಎಲ್ಲಾರ ಅದ್ ನೋಡ್ದೆ ಇದು ನೋಡ್ದೆ ಅದನ್ ತರಕ್ ಹೋದೆ ಅಂತಂದು ಹಾ ಮೇಷ್ಟ್ರನ್ ಬಿಟ್ ಗಿಟ್ ಎಲ್ಲಾರ ಹೋದಿರ, ಹುಡುಗರೆಲ್ಲ ಜೊತೆ ಹೋಗಿ ಜೊತೆ ಬರ್ಬೇಕು ನೋಡು. ಹಾ ನೆನ್ಪಲ್ಲಿ ಇಟ್ಕ ಮತ್ತೆ. ಹ್ಞೂ ಸರಿ ಬಿಡಜ್ಜಿ, ಆತು. ಹ್ಞೂ ಏಳ್ ಸಲ ಹೇಳ್ತೀಯ, ಬೆಳಗಿಂದ ಬರೀ ಇದನ್ನೇ ಹೇಳ್ತಿದೀಯ, ಹುಷಾರು ಹುಷಾರು ಅಂತಂದು. ಹ್ಞೂ ಆತು ಬಿಡು, ಹ್ಞೂ ಗೊತ್ತಾಗಿತ್ತು, ನಾ ಎಲ್ಲೂ ಹೋಗಕ್ಕಿಲ್ಲ ಅಂತ ಹೇಳಿಲ್ಲ. ಹ್ಞೂ ಅದನ್ನೇ ಕೊರಿತಾ ಇದೀಯ ಬೆಳಗಿನ, ಸಾಕ್ ನಿಲ್ಸಜ್ಜಿ, ನನಗೆ ಅರ್ಥ ಆಗೈತಿ. ಅಯ್ಯ, ನಿನ್ಗೆ ಏಳು ಸಲ ಹೇಳಿದ್ರೆ ಆಟೆ ಕಣ್ಲ, ನಿನ್ ತಲೆಗೆ ಹೋಗಕ್ಕಿಲ್ಲ. ಒಂದ್ ನೂರ್ ಸಲ ಹೇಳಿದ್ರೆ ಆಟೆಯ. ಹ್ಮ್ ಅದಕ್ಕೆ ನಿಮ್ಮ ಅಜ್ಜಿ ಅವಾಗ ಅವಾಗ ಒತ್ತಿ ಒತ್ತಿ ಹೇಳೋದು ಹುಷಾರು ಹುಷಾರು ಅಂತಂದು. ಹ್ಮ್ ಹಿಂಗ್ ಹೇಳಿದ್ರೆ ನಿನ್ ತಲೆಗೆ ಹೋಗೋದು, ಇಲ್ಲ ಅಂದ್ರೆ ಹೋಗಕ್ಕಿಲ್ಲ ನಿನ್ ತಲೆಗೆ. ಈಗ ನೀವಿಬ್ರು ಹಿಂಗೆ ಹುಷಾರು ಹುಷಾರು ಅಂತ ಬೈಕ್ ಅಂತ ಹೇಳ್ಕೆಂತ ನಿಂತ್ಕೊಂಡಿರ್ತೀರಾ, ನನಗೆ ಬ್ಯಾಗ್ ಕೊಡ್ತೀರಾ? ಅಯ್ಯಯ್ಯಯ್ಯಯ್ಯಯ್ಯ, ಒಂದ್ ಇರ್ಲ ಒಂದ್ ಈಟ್. ಹಾ ಏನಾರ ಬುದ್ಧಿವಾದಿ ಹೇಳಕ್ ಹಚ್ಬಿಟ್ರೆ ಬಂದ್ಬಿಡ್ತತಲ್ಲ ನಿನಗ್ ಸಿಟ್ಟು ಅನ್ನೋದು. ಹಾ ಏನೋ ದೊಡ್ಡ ಬುದ್ಧಿವಾದಿ ಹೇಳ್ತಾರೆ, ನೂರ್ ಸರಿ ಹೇಳಿದ್ರು ಕೇಳ್ಬೇಕಣ್ಲ ದೊಡ್ಡರ್ ಮಾತ್ಕೊಳ್ನ. ಹಾ ಬಂದ್ಬಿಡ್ತತಿ ಇವನಿಗೆ ಸಿಟ್ಟು ಅನ್ನೋದು. ಕೊಡೆ ಅಮ್ಮಯ್ಯ ಒಂದ್ ಬ್ಯಾಗ. ಹ್ಮ್ ಹಾ ತಗೊಳ್ಳ ಪಾಪ, ಹುಷಾರಾಗಿ ಹೋಗ್ಬಾ. ಹುಷಾರು ಕಣ್ಲ, ಮೇಷ್ಟ್ರು ಹೇಳ್ದಂಗ್ ಕೇಳು. ಹ್ಞೂ ಸರಿ ಆತಾತು. ಅಜ್ಜಿ ಖರ್ಚಿಗೆ ಮೇಷ್ಟ್ರ ಕೈ ದುಡ್ಡು ಕೊಡ್ತೀನಿ ಅಂತ ಹೇಳಿತ್ತಲ್ಲ, ಮರ್ತೇ ಬಿಟ್ಟೆ ನೋಡು. ಅಜ್ಜಿ, ನೀನು ಖರ್ಚಿಗೆ ಇನ್ನೂರು ರೂಪಾಯಿ ಕೊಡ್ತೀನಿ ಮೇಷ್ಟ್ರ ಕೈಗೆ ಅಂತ ಹೇಳಿದ್ದಲ್ಲ, ಹ್ಮ್ ಕೊಡ್ಲೇ ಇಲ್ಲ ಅಜ್ಜಿ, ಕೊಡಜ್ಜಿ ಮತ್ತೆ. ಓ ಹೌದಲ್ವೇನ್ಲ ಪಾಪ, ಮರ್ತೇ ಬಿಟ್ಟಿದ್ದೆ ನೋಡು. ಹ್ಮ್ ಈಗ ನೋಡಿ, ಈಗ್ಲೇ ಕೊಡ್ತೀನಿ ತಗ ನಿಮ್ಮ ಮೇಷ್ಟ್ರ ಕೈಗೆ. ಹ್ಮ್ ಮೇಷ್ಟ್ರ ಕೈಗೆ ಕೊಟ್ಟಿರ್ತೀನಿ ಇನ್ನೂರು ರೂಪಾಯ. ಅದೇನ್ ನಿನಗೆ ಬೇಕಾ ತಗ ನನ್ ತಗ.
ಹ್ಞೂ ಸರಿ ಕಣಜ್ಜಿ, ಆತು. ಹ್ಞೂ ಮೇಷ್ಟ್ರ ಕೈಗೆ ಕೊಟ್ಟಿರು, ನನಗೆ ಏನ್ ಬೇಕೋ ನಾನು ಅದನ್ನ ತಗಂತೀನಿ. ಹ್ಞೂ ಸರಿ ಸರಿ ಆತು, ಹುಷಾರು. ಹ್ಞೂ ಮತ್ತೆ ಏನೋ ನನಗೆ ಏನ್ ಬೇಕು ತಗಂತೀನಿ ಅಂತಂದು ಮತ್ತೆ ಎತ್ಲಗಾರ ಹೋಗ್ಬಿಟ್ಟಿಯ. ಹ್ಞೂ ತಗನಕರ ಮೇಷ್ಟ್ರು ಜೊತೆಗೆ ಇರು. ಹ್ಞೂ ಮತ್ತೆ ಅಂಗಡಿಗಳವರು ಸಣ್ಣ ಮಕ್ಕಳು ಅಂತ ಹೇಳಿ ಹತ್ತು ರೂಪಾಯಿ ಇದ್ದನ್ನ ನೂರು ರೂಪಾಯಿ ಅಂತ ಹೇಳಿ ಮೋಸ ಮಾಡ್ತಾರೆ. ಹ್ಞೂ ಒಂದ್ ಈಟ ಹುಷಾರಾಗಿರು. ನೀನ್ ಏನೇ ತಗೊಂಡ್ರು ಮೇಷ್ಟ್ರು ಜೊತೆಗೆ ಅವ್ರನ್ನ ಕೇಳೇ ತಗೋಬೇಕು, ಗೊತ್ತಾತಾ? ಹ್ಞೂ ಸರಿ ಕಣಜ್ಜಿ, ಆತು. ಹ್ಞೂ ನಾನೇನೇ ತಗೊಂಡ್ರು ಮೇಷ್ಟ್ರನ್ನ ಕೇಳಿ ತಗೊಂತೀನಿ ಬಿಡು. ಹ್ಞೂ ಸರಿ ಸರಿ, ಹುಷಾರ್ ನೋಡ್ ಮತ್ತೆ. ಹ್ಞೂ ಆ ಪ್ರದೀಪ ನೀನು ಹುಷಾರಾಗಿರ್ರಿ. ಆ ಪ್ರದೀಪ ಮತ್ತೆ ಎಲ್ಲಂದ್ರಲ್ಲಿ ಹೋಗನ್ ಬಾರ್ಲಾ ಮಂಜ ಅಂತ ಕರೆದ ತಕ್ಷಣ ಹೋಗ್ಬಿಟ್ಟಿರ ಮತ್ತೆ. ಹಾ ಮೇಷ್ಟ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಬರ್ತಾರೋ ಅಲ್ಲಿ ಕರೆಕ್ಟ್ ಅವ್ರ ಜೊತೆಗೆ ಇರ್ಬೇಕು ನೋಡು. ಹೇಳಿದೀನಿ, ಪದೇ ಪದೇ ಹೇಳಕ್ಕಾಗಲ್ಲ ಮತ್ತೆ. ಹ್ಞೂ ಆತ್ ಬಿಡಜ್ಜಿ. ಅಯ್ಯೋ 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 ಅಯ್ಯೋ, ಹೇಳಿದೆ ಹೇಳ್ತೀಯ. ನಾನ್ ಮೊದ್ಲು ಬಸ್ ಹತ್ ಕುತ್ಕೊಂತೀನಪ್ಪ, ನನಗೆ ಕೇಳಕ್ ಆಗ್ತಾ ಇಲ್ಲ. ಹೂನಪ್ಪ, ನಿನ್ಗೆ ಎಲ್ಲಿ ಕೇಳಕ್ಕಾಕತ್ತೆ ಹೇಳು ಬುದ್ಧಿವಾದ ಮಾತುಗಳನ್ನ. ಹಾ ನಿಮಗೆ ಬುದ್ಧಿವಾದ ಯೋಟ್ ಹೇಳಿದ್ರೆ ನಿಮ್ ಕಿವಿಯೊಳಗೆ ಹೋಗಲ್ಲ. ಹ್ಞೂ ಕಣಜ್ಜಿ, ಸರಿ ಆತ್ ಬಿಡಜ್ಜಿ. ಹ್ಞೂ ನಾನೀಗ ಹೋಗ್ ಬರ್ತೀನಿ ಕಣಜ್ಜಿ. ಹಾ ಅಮ್ಮಯ್ಯ ನೀನು ಹುಷಾರು, ನನ್ ಬಗ್ಗೆ ಏನು ಯೋಚನೆ ಮಾಡ್ಬೇಡ್ರಿ. ನಾನು ಎಲ್ಲೂ ಹೋಗಕ್ಕಿಲ್ಲ, ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀನಿ ಆಯ್ತಾ? ಹ್ಞೂ ಕಣಪ್ಪ ನನ್ ಬಂಗಾರ, ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ಬೇಕು ಮಗನೇ. ಆ ನ್ಯೂಸ್ ಹೇಳ್ದಂಗೆ ಕೇಳ್ಬೇಕಪ್ಪ ಆತಾ? ಹ್ಞೂ ಸರಿ ಅಜ್ಜಿ ಆತು, ಟಾಟಾ. ಹ್ಞೂ ಮಗನೇ, ಹೋಗು, ಹತ್ಕೊಂಡ್ ಕುತ್ಕೊ ಹೋಗು, ಟಾಟಾ, ಹುಷಾರು. ಅಜ್ಜಿ ಬರ್ತೀನಿ, ಅಮ್ಮಯ್ಯ ಬರ್ತೀನಿ. ಹ್ಞೂ ಆತಾತು, ಹುಷಾರು ಹುಷಾರು. ಯೋನಿ ಮಂಗಳಮ್ಮ, ನಿನ್ ಮಗನು ಕಳಿಸಿದೆ ಟೂರ್ಗೆ? ಹ್ಞೂ ಕಣ್ಗುಂಡಜ್ಜಿ, ಒಂದೇ ಸಮನೆ ಮನೆಗೆ ಹೊಳ್ತವನಿ, ಎಲ್ಲರೂ ಹೋಗ್ತದ್ರಿ ಫ್ರೆಂಡ್ಸ್ ಎಲ್ಲ, ನಾನು ಹೋಗ್ಬೇಕು ಕಣಮ್ಮ ಹ್ಞೂ ಅಂತಂದು ಒಂದೇ ಸಮನೆ ಹೊಳ್ಕೊಂತ ಕೂತ್ಕೊಂಡ್ಬಿಟ್ನ. ಹ್ಞೂ ರಾತ್ರಿ ಎಲ್ಲ ಊಟ ಮಾಡದೆ ಬಿಟ್ಬಿಟ್ಟ. ಹ್ಞೂ ಅದಕ್ಕೆ ಅತ್ತಗೆ ಯಾಕಾಗುವಲ್ದು ಹೋಗ್ ಬಾರಪ್ಪ ಅಂತ ಅವ್ರ ಅಪ್ಪ ಹೇಳಿದ್ರ, ಅದಕ್ಕೆ ಕೋಳಿಸ್ದೆ ಅತ್ತಾಗ ಹೋಗ್ ಬರ್ಲಿ ಅಂತ. ಪಾಡಾತ್ ಬಿಡು.
ಲೋ ಮಂಜ, ಬಾರ್ಲ ಬೇಗ, ಯೋಟತ್ ಮಾಡ್ತೀಯಾ?
ಹಾ ನಮ್ದು ಹಂಗೆ ಆತು, ಒಂದೇ ಸಮನೆ ಹೊಳ್ಕೊಂಡ್ ಕೂತ್ಕೊಂಡ್ಬಿಟ್ಟು.
ಸೀಟ್ ಹಿಡ್ಕ ನೀನ್ ಬಾರ್ಲಾ.
ಹ್ಞೂ ಅದಕ್ಕೆ ಅತ್ತಾಗ ಹೋಗ್ ಬರ್ಲಿ ಅತ್ತಾಗ ನಾವು ಅಂತಂದು ಅತ್ತಾಗೆ ಕಳಿಸ್ಕೊಟ್ವಿ. ಏನೋ ಹೋಗ್ ಬರ್ತಾ ತಗ ಹುಷಾರಾಗಿ, ಮೇಷ್ಟ್ರು ಅದಾರಲ್ಲ ತಗ ನೋಡ್ಕೊಂತಾರೆ.
ಪ್ರದೀಪ, ಒಂದ್ಸಲಿ ಚೆಕ್ ಮಾಡು, ಅಲ್ಲಿ ಲೀಸ್ಟ್ ಇಟ್ಟಿದ್ದೀನಿ ನೋಡಲ್ಲಿ. ಇನ್ನ ಯಾರ್ಯಾರು ಬರಬೇಕು ಹೇಳು ಒಂದ್ಸಲಿ.
ಸರಿ ಸರ್, ಚೆಕ್ ಮಾಡ್ತೀನಿ. ಮಂಜ ಬಂದಿದ್ದಾನೆ, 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 ಬೆಂಕಿ ಬಂದಿದ್ದಾನೆ, ಬಂದಿದ್ದಾಳೆ. ಸರ್ ಎಲ್ಲರೂ ಬಂದಿದ್ದಾರೆ ಸರ್, ಆದ್ರೆ ಸುರೇಶ ಮತ್ತೆ ಪಿಂಕಿ ಇನ್ನೂ ಬಂದಿಲ್ಲ ಸರ್.
ಓ ಹೌದಾ, ಸರಿ ಸರಿ.
ಮೇಸ್ಟ್ರೆ ತಗೊಳ್ರಿ ಮೇಸ್ಟ್ರೆ, ಆ, ಇದು ಇನ್ನೂರು ರೂಪಾಯಿ ನನ್ನ ಮೊಮ್ಮಗನ್ ಖರ್ಚಿಗೆ ಮೇಸ್ಟ್ರೆ. ಆ, ಅದೇನು ಕೇಳ್ತಾನ ಒಂದ್ ಈಟ್ ಕೊಡ್ಸ್ರಿ ಮೇಸ್ಟ್ರೆ. ಆ, ಅವುಗಳ ಕೈಗೆ ಕೊಟ್ಬಿಡಕ್ ಹೋಗ್ಬೇಡ್ರಿ ಮೇಸ್ಟ್ರೆ, ನೀವೇ ಒಂದ್ ಈಟು ಮುಂದ್ ನಿಂತ್ಕೊಂಡು ಅದೇನ್ ಕೇಳ್ತಾನ ಕೊಡ್ಸ್ರಿ ಮೇಸ್ಟ್ರೆ. ಹ್ಮ್ ಅವುಗಳ ಕೈಗೆ ಕೊಟ್ಬಿಟ್ರೆ ಇವನು ತಗನಕ್ಕೆ ಬರಲ್ಲ. ಆಮೇಲೆ ಇನ್ನೂರು ರೂಪಾಯಿದು ಒಂದೇ ಆ, ಸಾಮಾನ್ ತಗೊಂಬಂದ್ಬಿಡ್ತಾವ ಮೇಸ್ಟ್ರೆ, ಅವಕ್ಕೆ ಏನು ಗೊತ್ತಾಗಲ್ಲ. ಹ್ಮ್ ಅದೇನ್ ಬೇಕು ಅದೇನ್ ಕೇಳ್ತಾವ, ಅದೇನ್ ರೇಟ್ ಮಾಡಿ ನೀವೇ ಕೊಡ್ಸಿ ಮೇಸ್ಟ್ರೆ. ಹಾ ಅಲ್ಲಿ ಅವ್ರ ಕೈಗೆ ಕೊಟ್ರೆ ಕಳ್ಕೊಂಬಿಡ್ತಾರೆ ಮೇಸ್ಟ್ರೆ, ಅದಕ್ಕೆ ನಿಮ್ ಕೈಗೆ ಕೊಡ್ತಾ ಇದೀನಿ. ಒಂದಿಟ್ಟು ನೋಡ್ಕೇಳ್ರಿ ಮೇಸ್ಟ್ರೆ.
ಸರಿ ಆತ್ ಕೊಡಮ್ಮ.
ಅಯ್ಯ ಗುಂಡಜ್ಜಿ, ನಾನು ನನ್ನ ಮಗನ್ ಕೈಗೆ ಏನು ಖರ್ಚಿಗೆ ಕೊಡ್ಲಿಲ್ಲ ಕಣ್ ಗುಂಡಜ್ಜಿ. ಹ್ಮ್ ಎಲ್ಲಾರ ಕಳ್ಕೊಂಬಿಡ್ತಾವ ಯಾತು ಖರ್ಚಿಗೆ, ಆ, ತಿನ್ನಕ್ಕೆಲ್ಲ ಡಬ್ಬ್ಯಾಗ ತುಂಬ್ಕೊಟ್ಟಿದ್ನ, ಹಂಗಾಗಿ ನಾನು ಏನು ಖರ್ಚಿಗೆ ಕೊಡ್ಲಿಲ್ಲಪ್ಪ. ಹ್ಮ್ ಏನಾರ ಕೊಡ್ಬೇಕಾಗಿತ್ತೆ ಖರ್ಚಿಗೆ? ಏ ಕೊಡ್ಬೇಕಣೆ ಮತ್ತೆ. ಆ, ಎಲ್ಲ ಮಕ್ಳುಗಳು ಮತ್ತೆ ಏನಾರ ತಗನಕರ ಇವುಗಳ ಹತ್ರ ಏನು ಇಲ್ಲ ಅಂದ್ರೆ ಪಾಪ ಅವಕ್ಕೆ ಬೇಜಾರಾಗಕ್ಕಿಲ್ಲ. ಖುಷಿಯಾಗಿ ಏನೋ ಹೊರಗೆ ಹೊಂಟವೆ, ಯಾರು ಏನಾರ ತಗೋಬೇಕಾದ್ರೆ ಮತ್ತೆ ಅವುಗಳಿಗೂ ತಗೋಬೇಕು ಅನಿಸ್ತತಿ. ಏನೋ ಒಂದ್ ನೂರ್ ಇನ್ನೂರು ರೂಪಾಯಿ ಕೊಡ್ಬೇಕು ಖರ್ಚಿಗೆ, ಏನೂ ಆಗಲ್ಲ. ಹ್ಮ್ ಮೇಷ್ಟ್ರ ಕೈಗೆ ಕೊಡು, ಇಲ್ಲಿ ಅದಾರಲ್ಲ ಅವ್ರಿಗೆ ಕೊಡಿಸ್ತಾರೆ. ಆ, ನಾನು ದುಡ್ಡು ಹಿಡ್ಕೊಂಬಂದಲ್ ಕಣಜ್ಜಿ, ಹ್ಮ್ ನನಗೆ ಗೊತ್ತಿರ್ಲಿಲ್ಲ ಖರ್ಚಿಗೆ ಕೊಡ್ಬೇಕು ಅನ್ನೋದು. ಹ್ಮ್ ಹಂಗಾಗಿ ನಾನು ದುಡ್ಡು ಪಡ್ಡು ಏನು ಹಿಡ್ಕೊಂಬಂದಿಲ್ಲ. ಒಂದ್ ನೂರು ರೂಪಾಯಿ ಇದ್ರೆ ಕೊಡು ನೀನೇಯ, ಹ್ಮ್ ಆಮೇಲೆ ಕೊಡ್ತೀನಿ. ಹ್ಞೂ ಸರಿ ತಗ, ನಾನೇ ಕೊಡ್ತೀನಿ ನೂರು ರೂಪಾಯಿ, ಆಮೇಲೆ ಕೊಡು.
ಹ್ಞೂ ಸರಿ ಕೊಡಿಯಮ್ಮ.
ಮೇಷ್ಟ್ರೇ ತಗೊಳ್ರಿ ನೂರು ರೂಪಾಯಿ. ಹಾ ಅದೇ ಅವ್ರ ಮಗನ್ ಖರ್ಚಿನ ಮೇಷ್ಟ್ರೆ. ಹಾ ಪಾಪ ಮತ್ತೆ ಎಲ್ಲಾರು ತಗನಕರ ಆ ಹುಡುಗನು ಬೊರೆ ಕೈಯಾಗಿದ್ರೆ ಏನಕ್ಕ ಚಂದ ಕಾಣ್ತತಿ. ಹಾ ತಗೊಳ್ರಿ ಮೇಷ್ಟ್ರೆ, ಆ ಹುಡುಗನ್ ನೂರು ರೂಪಾಯ ಕೊಟ್ಟತೆ ಅಂತ ಹೇಳ್ಬಿಡ್ರಿ ಆ ಹುಡುಗಗೂ. ನಿಮ್ಮ ಅಮ್ಮಯ್ಯ ನೂರು ರೂಪಾಯಿ ಕೊಟ್ಟತ್ ಕಣಪ್ಪ ಅಂತಂದು.
ಸರಿ ಕಣಮ್ಮ ಕೊಡ್ರಿ. ಸರಿ ಆಯ್ತು ಕೊಡಮ್ಮ.
ಹಾ ಕೊಟ್ಟಿ ನೋಡೆ ಮಗಳ, ನೂರು ರೂಪಾಯಿ ಕೊಟ್ಟಿ ನೋಡು, ಆಮೇಲೆ ತಂದು ಕೊಡು, ಮತ್ ಮರ್ತ್ ಬಿಟ್ಟಿ. ಏ ತಂದ್ ಕೊಡ್ತೀನಿ ತಗ, ಅದ್ನ್ಯಾಕ್ ಮರೆಯಕ್ ಹೋಗ್ಲಿ.
ಪಿಂಕಿ, ಸುರೇಶ, ಯಾಕೆ ಇಷ್ಟು ಲೇಟು?
ಹ್ಮ್ ಆಮೇಲೆ ಅಂಗಡಿಗೆ ಹೋಗೋದೈತೆ ಒಂದೀಟು, ಹ್ಮ್ ಬಂದು ಕೊಡ್ತೀನಿ ತಗ.
ಬೇಗ ಟೈಮಿಗೆ ಸರಿಗೆ ಬರಬೇಕು ಅಂತ ಗೊತ್ತಿಲ್ವಾ? ನಡ್ರಿ ಬೇಗ, ಟೈಮ್ ಆದ್ರೂ ಹತ್ಕೊಳ್ಳಿ ಬಸ್ಸ.
ಹ್ಞೂ ಸರಿ ಸರಿ ಮೇಷ್ಟ್ರೆ, ಮಕ್ಳುಗಳೆಲ್ಲ ಒಂದೀಟು ಹುಷಾರು ಮೇಷ್ಟ್ರೆ, ಹುಷಾರಾಗಿ ನೋಡ್ಕೊಳ್ರಿ ಮೇಷ್ಟ್ರೆ.
ಸರಿ ಸರಿ ಹತ್ಕೊಳ್ಳಿ, ಬಸ್ ಹತ್ಕೊಳ್ಳಿ.
ಈ ನನ್ ಮಕ್ಳು ಅದಾರಲ್ಲ ಇಬ್ರು, ಆ, ಮಂಜ ಪ್ರದೀಪ ಬಾರಿ ತರ್ಲೆ ನನ್ ಮಕ್ಳು ಮೇಷ್ಟ್ರೆ. ಆ ಏಳ್ದಂಗ್ ಕೇಳ್ದಂಗ್ ಯಾತ್ಲಾಗಾರ ಹೋಗ್ಬಿಡ್ತಾವ ಮೇಷ್ಟ್ರೆ. ಆ ಅವುಗಳ ಕಡೆ ಒಂದೀಟು ನಿಗಾ ಇರ್ಲಿ ಮೇಷ್ಟ್ರೆ. ಆ ಏಳ್ದಂಗ್ ಕೇಳ್ದಂಗ್ ಹೋಗ್ಬಿಡ್ತಾವೆ, ಆಮೇಲೆ ಯಾರ ತಲೆ ತಂದ್ಬಿಡ್ತಾವ ಮೇಷ್ಟ್ರೆ, ಅವರು ಕಣ್ ತಪ್ಸ್ ಹೋಗ್ಬಿಡ್ತಾವ ಅಂತ ನನ್ ಮಕ್ಳವ್ರು. ಆ ಸ್ವಲ್ಪ ಹುಷಾರ ನೋಡ್ಕೊಳ್ಳಿ ಮೇಷ್ಟ್ರೆ. ಈಗ ಹೊರಗೆ ಹೋದಾಗೆಲ್ಲ ಹಿಂಗಾತು ಹಂಗಾತು ಅಂತ ಈ ಟಿವಿಗಳಿಗೆಲ್ಲ ವಾರ್ತೆಗಳಿಗೆಲ್ಲ ತೋರಿಸ್ತಾರಲ್ಲ ಮೇಷ್ಟ್ರೆ, ಅದಕ್ಕೆ ಭಯ ಆಗ್ತಾವ ಮೇಷ್ಟ್ರೆ. ಆ ಇಂಥ ತರಲೆ ನನ್ನ ಮಕ್ಕಳು ಹುಡುಗರುಗಳ್ನ ಒಂಚೂರು ಹುಷಾರಾಗಿ ನೋಡ್ಕೊಂಡು ಕರ್ಕೊಂಬರ್ರಿ ಮೇಷ್ಟ್ರೆ. ಆ ನೀವ್ ಎಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡ್ರು ತಲೆ ತಪ್ಸು ಹೋಗ್ಬಿಡ್ತಾವ ಮಕ್ಳೇ, ಮಕ್ಳು ಅಂತ ಮಕ್ಳು ಮೇಷ್ಟ್ರೆ ಇವರು. ನೀವು ಸ್ವಲ್ಪ ಗಮನ ವಹಿಸಿ ಆ, ಎಲ್ಲ ಮಕ್ಕಳನ್ನು ಹುಷಾರಾಗಿ ನೋಡ್ಕೊಂಡು ಕರ್ಕೊಂಬರ್ರಿ ಮೇಷ್ಟ್ರೆ.
ಅದು ಮೇಷ್ಟ್ರೇ, ಅವೆಲ್ಲ ಪಾಪ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿರ್ಲಿಲ್ಲ ಮೇಷ್ಟ್ರೆ.
ಹೌದಮ್ಮ, ನಮಗೂ ಗೊತ್ತಾಗುತ್ತೆ. ಇಂಥ ನನ್ನ ಮಕ್ಳು ಹುಡುಗರು ಇರ್ತಾರಲ್ಲ ಅಂತಾರನ್ನ ನಾವು ತುಂಬ ಚೆನ್ನಾಗೇ ನೋಡ್ಕೊಂತೀವಮ್ಮ.
ಹಾಂ, ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಅವ್ರ ಅವ್ವಂದ್ರುಗಳು ಕೊಟ್ಟು ತಿಂಡಿ ಗಿಂಡಿ ಇಟ್ಕೊಂಡು ಬರೋಕ್ಕೆ ಈಟೊತ್ತಾತು ಮೇಷ್ಟ್ರೆ.
ನೀವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ್ರಿ. ನಾವು ಮಕ್ಳುಗಳ್ನ ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಂಡ್ ಬರ್ತೀವಿ.
ಹಾಂ, ಇರಲಿ ತಗೊಳ್ರಿ, ಏನೋ ಒಂದು ಈಟು ಟೈಮು ಅನ್ನೋದು ಹೆಚ್ಚು ಕಡಿಮೆ ಆಯ್ತತಿ.
ಮತ್ತು ನಿಮಗೂ ಪಾಪ ಭಯ ಅನ್ನೋದು ಇರುತ್ತೆ, ನೀವೇನು ಭಯ ಪಡಕ್ಕೆ ಹೋಗಬೇಡಿ. ನಾವು ನಿಮ್ಮ ಮಕ್ಕಳನ್ನೆಲ್ಲ ಹುಷಾರಾಗೆ ಕರ್ಕೊಂಬರ್ತೀವಮ್ಮ.
ಹೌದು ಸರ್, ಆಯಿತು ಬಿಡಿ.
ಯೋನ ನೋಡ್ರಿ ಮೇಷ್ಟ್ರೆ, ಆ ನಮ್ಮ ಮಕ್ಳುಗಳ್ನೆಲ್ಲ ನಿಮ್ಮ ಮಕ್ಳು ಅಂತ ಅನ್ಕೊಂಡು ಒಂದಿಟ್ಟು ಹುಷಾರ ಕರ್ಕೊಂಬರ್ರಿ ಮೇಷ್ಟ್ರೆ. ಆ ನೀವು ಹೋಗಿ ಬರೋವರೆಗೂ ನಮಗೆ ಒಂದಿಟ್ಟು ಭಯ ಅನ್ನೋದು ಇದ್ದೇ ಇರ್ತತ್ ಮೇಷ್ಟ್ರೆ ಮನಸ್ಸಿಗೆ. ಆ ಅದು ಅಯ್ಯೋ ನನಗೆ ಕೇಳ್ಬಿಡ್ತೀವಲ್ಲ ಮೇಷ್ಟ್ರೆ, ಕಿವಿಗೆ ಬೀಳ್ತಾವಲ್ಲ ನಮ್ಮ ಮಕ್ಳುಗಳು ಹೋಗಿದಾವೆ ಅನ್ನೋದು ಮನೆಗೆ ಬರೋವರೆಗೂ ಒಂದಿಟ್ಟು ಸಮಾಧಾನನೇ ಇರಲ್ಲ ಮೇಷ್ಟ್ರೆ. ಅದಕ್ಕೆ ಹೇಳ್ದೆ ಮೇಷ್ಟ್ರೆ.
ಹ್ಞೂ ಬಿಡಮ್ಮ, ನಮಗೂ ಅರ್ಥ ಆಗುತ್ತೆ, ನಮಗೂ ಮಕ್ಕಳಿದಾವೆ, ಭಯ ಅನಿಸುತ್ತೆ.
ಹ್ಞೂ, ಹೋಗ್ರಪ್ಪ ಮಕ್ಕಳ, ಹತ್ಕೊ ಹೋಗ್ರಿ. ಹ್ಞೂ, ಒತ್ತಾಗಿತ್ತಂತೆ ಮೇಷ್ಟ್ರು ಹೇಳ್ತವ್ರೆ, ಹತ್ಕೊ ಹೋಗ್ರಿ, ಹುಷಾರಾಗಿ ಹೋಗಿ ಬರ್ರಿ.
ಮತ್ತು ಮಕ್ಕಳನ್ನ ಹೊರಗಡೆ ಕಳಿಸಿದಾಗ ತಂದೆ ತಾಯಿಗೆ ಭಯ ಅನ್ನೋದು ಇದ್ದೇ ಇರುತ್ತೆ ಮನೆಯವರಿಗೆ. ನೀವೇನು ಭಯ ಪಡಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ನಲ್ವಾ. ನಾವು ಮಕ್ಕಳನ್ನ ಹುಷಾರಾಗಿ ನೋಡ್ಕೊತೀವಮ್ಮ. ನಮ್ಮ ಮಕ್ಕಳು ಜವಾಬ್ದಾರಿ ತೊಗೊಂಡಿದ್ದೀವಿ ಅಂದಮೇಲೆ ನಾವು ಹುಷಾರಾಗೇ ನೋಡ್ಕೊತೀವಿ. ನೀವು ಯಾಕೆ ಭಯ ಪಡ್ತೀರಾ? ನಾವೇನು ತುಂಬ ಸ್ಪೀಡಾಗಿ ಗಾಡಿನೂ ಓಡಿಸಲ್ಲ, ನಾವು ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರ್ತೀವಮ್ಮ. ನೀವೇನು ಗಾಬರಿ ಆಗಕ್ಕೆ ಹೋಗ್ಬಿಡಿ. ನಿಮ್ಗೆ ಅಷ್ಟು ಗಾಬರಿ ಆಯಿತು, ನಿಮ್ಮ ಮಕ್ಕಳು ಹೇಗಿದ್ದಾರೆ ಅಂತ ತಿಳ್ಕೊಬೇಕಂದ್ರೆ ನಮಗೊಂದು ಫೋನ್ ಮಾಡಿ ತಿಳ್ಕೊಳ್ಬೋದಮ್ಮ ನೀವು. ಹಾಂ, ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀವಲ್ವ, ಮಕ್ಕಳು ಬುಕ್ಕಲ್ಲಿ ಬರ್ ಬರ್ಕೊಂಡಿರ್ತಾರೆ ನೋಡ್ಕೊಳ್ಳಿ. ಹಾಂ, ನಮಗೆ ಫೋನ್ ಮಾಡಿ ತಿಳ್ಕೊಳ್ಳಿಮ್ಮ. ನೀವೇನು ಭಯ ಪಡಬೇಡಿ.
ಹ್ಞೂ ಸರಿ ಮೇಷ್ಟ್ರೆ, ಆಯ್ತು. ಹ್ಞೂ ಹಂಗೆ ಮಾಡ್ತೀವಿ ಮೇಷ್ಟ್ರೆ. ದುಡ್ಡು ಕೊಡ್ತೀನಿ ಅಂದಿದ್ದಲ್ಲ, ಮೇಷ್ಟ್ರ ಕೈಗೆ ಕೊಟ್ಬಿಡು.
ಸುರೇಶ, ಪಿಂಕಿ, ಎಷ್ಟೊತ್ತಿಗೆ ಬರಕ್ಕೆ ಹೇಳಿದ್ದು? ಆರು ಗಂಟೆಗಲ್ವಾ? ಈಗ ನೋಡಿ ಎಷ್ಟೊತ್ತಾಯಿತು. ಹಾಂ, ಅದು ಆರು ಮುಕ್ಕಾಲಾಗ್ತಾ ಬಂತು. ಹಾಂ, ಲೇಟಾಗಿ ಬರ್ತಾ ಇದ್ದೀರಲ್ವಾ, ಬೇಗ ಬರಬೇಕು ತಾನೇ?
ಸಾರಿ ಸರ್, ಎಲ್ಲ ರೆಡಿಯಾಗಿ ಪ್ಯಾಕ್ ಮಾಡ್ಕೊಂಡ್ ಬರೋದಕ್ಕೆ ಇಷ್ಟೊತ್ತಾಯ್ತು ಸರ್, ಸಾರಿ ಸರ್.
ಸರಿ ಸರಿ ಆಯಿತು, ನಡೀರಿ, ಹತ್ಕೊ ನಡೀರಿ. ಅದು ಮೇಷ್ಟ್ರೇ, ಅವರು ಅವ್ರ ಅವ್ವಂದ್ರುಗಳು ತಿನ್ನಕ್ಕೆ ತಿಂಡಿ ಪಾಂಡಿ ಏನಾರ ಮಾಡಿದ್ರು ಮೇಷ್ಟ್ರೆ, ಅವುಗಳ್ನೆಲ್ಲ ತುಂಬ್ಕೊಂಡು ಬ್ಯಾಗ್ನಾಗ ಇಟ್ಕೊಂಡು ಅದೇನೋ ಅಂಗಿ ಸ್ವೆಟ್ರು ಪ್ಯಾಟ್ರು ಎಲ್ಲ ಇಟ್ಕೊಂಡು ಬ್ಯಾಗ್ನಾಗೆ ಬೋರ ಹೊಟ್ಟತ್ತಿಗೆ ಇಟ್ಟ ತಾತು ಮೇಷ್ಟ್ರೆ. ಏನೋ ಬಂದಿದಾರಲ್ಲ ತಗೊಳ್ರಿ, ಏನೋ ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಗ್ತತೆ. ಮತ್ತೆ ಎಲ್ಲರೂ ಒಂಟಾಗ ಮತ್ತೆ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲ ಇಟ್ಕೋಬೇಕಲ್ಲ ಮೇಷ್ಟ್ರೆ, ಗಾಬ್ರಿಯಿಂದ ಮತ್ತು ಮಕ್ಳುಗಳಿಗೆ ಏನು ಗೊತ್ತಾಗಲ್ಲ ಇಟ್ಕೋಬೇಕು ಅಂತ ಹೇಳಿ ಅದಕ್ಕೆ ಅವ್ರ ಅವ್ವಂದ್ರುಗಳಿಗೆಲ್ಲ ಇಟ್ಟು ಕೊಡೋತ್ತಿಗೆ ಇಟ್ಟ ತಾತು. ಹ್ಞೂ, ನಮ್ಮ ಎರಡು ಮಕ್ಳಿಗೂ ಇಡ್ಬೇಕಲ್ಲ ಮೇಷ್ಟ್ರೆ, ಅದಕ್ಕೆ ಓದ್ತಾ ತಗೊಳ್ರಿ ಮೇಷ್ಟ್ರೆ. ಸರಿ ಸರಿ ಆಯಿತು ಬಿಡಿ ಸರ್, ಇರಲಿ. ನಡಿ ಮಕ್ಕಳ, ಹತ್ಕೊ ನಡ್ರಿ.
ಅಪ್ಪ ಬಾಯ್, ಟಾಟಾ.
ಸರಿ ಕೊಡಿ ಸರ್. ಹ್ಞೂ ಕಣವ, ಹುಷಾರು. ಹ್ಞೂ, ತಮ್ಮನ ಹುಷಾರಾಗಿ ನೋಡ್ಕ, ಎತ್ಲಾಗತ್ಲಾಗ ಹೋಗ್ಬಿಡ್ತಾನೆ. ಹ್ಞೂ, ಒಂದಿಟ್ಟು ಕೈ ಹಿಡ್ಕೊಂಡೇ ಇರೋವಂದ, ಎಲ್ಲೂ ಬಿಟ್ಟು ಹೋಗ್ಬಿಡವನ್ನ.
ಹ್ಞೂ ಸರಿ ಕಣಪ್ಪ, ಆತು. ಹ್ಞೂ ಅಪ್ಪ, ಟಾಟಾ, ಬರ್ತೀನಿ.
ಹ್ಞೂ ಸರ್, ನೀವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಾವು ಮಕ್ಕಳನ್ನೆಲ್ಲ ಹುಷಾರೇ ನೋಡ್ಕೊತೀವಿ, ಹುಷಾರೇ ಕರ್ಕೊಂಬರ್ತೀವಿ. ಹಾಂ, ನೀವ್ಯಾರು ಹೆದ್ರುಕೊಳಕ್ಕೆ ಹೋಗಬೇಡಿ. ಹಾಂ, ನಾವು ಸೇಫಾಗಿ ಹೋಗಿ ಸೇಫಾಗಿ ಬರ್ತೀವಿ. ಹ್ಞೂ ಸರಿ ಕಣ್ಮಗನೇ, ಹುಷಾರು. ಹ್ಞೂ, ಅಕ್ಕನ ಜೊತೆಗೆ ಇರ್ಬೇಕು ನೋಡು. ಹ್ಞೂ, ಅಕ್ಕನ ಕೈ ಹಿಡ್ಕೊಂಡೇ ಹೋಗ್ಬೇಕು, ಕೈ ಹಿಡ್ಕೊಂಡೇ ಬರ್ಬೇಕು. ಎಲ್ಲಂದ್ರಲ್ಲಿ ಹೋಗಕ್ಕೆ ಹೋಗ್ಬೇಡ, ಗೊತ್ತಾತಾ?
ಹ್ಞೂ ಸರಿ ಕಣಪ್ಪ, ಅಕ್ಕನ ಜೊತೆನೇ ಇರ್ತೀನಿ ತಗ.
ಹ್ಞೂ ಸರಿ sir, thank you thank you. ಹ್ಞೂ ಸರಿ ಸರಿ, ಹುಷಾರು.
ನಡಿ ಸುರೇಶ, ಬೇಗ ಹತ್ಕೋ, ಇಬ್ರು ಒಂದೇ ಹತ್ರ ಸೀಟ್ ಇಟ್ಕೊಳ್ಳೋಣ.
ಹ್ಞೂ ಸರಿ ಸರಿ, ಆಯ್ತು ಬಿಡಮ್ಮ, ನೀವೇನು ಭಯ ಪಡಬೇಡಿ, ನಿಮ್ಮ ಮಕ್ಕಳನ್ನ ನಾವು ಹುಷಾರಾಗಿ ನೋಡ್ಕೊತೀವಿ ಬಿಡಿ.
ಹ್ಞೂ ಸರಿ ಅಕ್ಕ, ಆಯ್ತು.
ಏ ಆಯ್ತು ಬಿಡಮ್ಮ, ಹಂಗೇನು ಅನ್ಕೊಳಕಿಲ್ಲ. ನಮಗೂ ಅರ್ಥ ಆಕತ್ ನಿಮ್ಮ ಕಾಳಜಿಗಳು, ನಿಮ್ಮ ಭಯ ಇವೆಲ್ಲ ಅರ್ಥ ಆಕತ್ತಮ್ಮ ನಮಗೂ. ಹಾಂ, ನಾವು ಮಕ್ಕಳು ಅದಾವ, ನಮಗೂ ನಮಗೂ ಭಯ ಆಕತಿ. ಹ್ಞೂ, ನಾವೆಲ್ಲ ನೋಡ್ಕೊತೀವಿ ತಗೊಳ್ರಿ. ಹಾಂ, ಹುಷಾರಾಗಿ ಇರ್ತೀವಿ, ನೀವೇನು ಭಯ ಪಡಕ್ಕೆ ಹೋಗ್ಬೇಡ್ರಿ. ಹ್ಞೂ ಹಾಂ ಸರಿ ಆಯ್ತು ತಗೊಳ್ರಿ. ಬರ್ತೀವಮ್ಮ ಹಂಗಾರೆ, ಬರ್ತೀವಿ ಸರ್ ಹಂಗಾರೆ. ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಅಲ್ಲಿ ರೀಚ್ ಆಗಬೇಕು. ನಿಧಾನಕ್ಕೆ ಹೋಗ್ತೀವಿ ನಾವು, ಮಕ್ಕಳಿರೋದ್ರಿಂದ ನಿಧಾನಕ್ಕೆ ಗಾಡಿ ಓಡಿಸ್ಕೊಂಡು ಹೋಗ್ತೀವಿ. ನಾವು ಬರ್ತೀವಿ ತಗೊಳ್ರಿ, ನಿಮ್ಮ ಮಕ್ಕಳನ್ನ ಸೇಫಾಗಿ ಕರ್ಕೊಂಬರ್ತೀವಿ ನಾವು. ಎಲ್ಲರಿಗೂ ಬರ್ತೀವಮ್ಮ. ಪ್ರದೀಪ, ಪಿಂಕಿ, ಸುರೇಶ ಬಂದಾಯ್ತು, ಎಲ್ಲರೂ ಬಂದಾಯ್ತಲ್ವಾ?
ಹ್ಞೂ ಸರ್, ಎಲ್ಲರೂ ಬಂದಾಯ್ತು, ನೀವೊಂದ್ಸಲ ಚೆಕ್ ಮಾಡಿ ಸರ್.
ಮಕ್ಕಳೆಲ್ಲ ಬಂದಿದ್ದಾರಾ? ಪ್ರದೀಪ, ಒಂದ್ಸಲಿ ಎಲ್ಲ ಚೆಕ್ ಮಾಡ್ಕೋ. ಹಾಂ ಸರಿ ಸರಿ, ನಾನು ಬಂದು ಒಂದ್ಸಲಿ ಎಲ್ಲರನ್ನೂ ಚೆಕ್ ಮಾಡ್ತೀನಿ. ಎಲ್ಲರೂ ಗಲಾಟೆ ಮಾಡಬೇಡ್ರಿ, ಸರಿಯಾಗಿ ಕೂತ್ಕೊಳ್ರಿ ನೀಟಾಗಿ. ಕಿಟಕಿಗೆಲ್ಲ ಕೈ ಹಾಕೋದು, ಚೆಂಡಾಕೋದೆಲ್ಲ ಮಾಡಬೇಡಿ, ಸುಮ್ಮ ಸೈಲೆಂಟಾಗಿ ಕೂತ್ಕೊಳ್ಳಿ, ಗ್ಲಾಸ್ ಎಲ್ಲ ಕ್ಲೋಸ್ ಮಾಡಿಕೊಂಡು. ಹಾಂ ಸರಿ ಸರಿ, ನಾನು ಒಂದ್ಸಲಿ ಚೆಕ್ ಮಾಡ್ತೀನಿ.
ಸರಿ ಸರ್.
ಡ್ರೈವರ್ ಅಣ್ಣ, ನಡಿಯಪ್ಪ, ಹುಷಾರಾಗಿ ನಿಧಾನಕ್ಕೆ ನಡಿಯಪ್ಪ, ಮಕ್ಕಳಿದಾರವೆ, ಗಾಡಿ ನಿಧಾನಕ್ಕೆ ಓಡಿಸು. ಸರಿ ಕಣ್ರಮ್ಮ, ಸರಿ ಸರ್, ಹಂಗಾರೆ ಬರ್ತೀವಿ ತಗೊಳ್ರಿ ನಾವು.
ಮೇಷ್ಟ್ರೆ, ಇದೊಂದು ಇನ್ನೂರು ರೂಪಾಯಿ ತಗೊಳ್ರಿ ಮೇಷ್ಟ್ರೆ. ನಾನು ಇಬ್ಬರು ಮಕ್ಕಳಿಗೂ ಒಂದು ನೂರು ನೂರು ರೂಪಾಯಿ ಖರ್ಚಿಗೆ ಕೊಡಿ ಮೇಷ್ಟ್ರೆ. ಹಾಂ, ಅವುಗಳಿಗೆ ಏನಾರು ತಗೋಬೇಕು ಅನ್ಸಿದ್ರೆ ಕೊಡಿ ಮೇಷ್ಟ್ರೆ. ಅವುಗಳ ಕೈಯಾಗ ಕೊಟ್ಟರೆ ಕಳ್ಕೊಂಬಿಡ್ತವೆ ಅಂತ ಹೇಳ್ಬಿಟ್ಟು ನಿಮ್ಮ ಕೈಯಾಗ ಕೊಡ್ತಿದ್ದೀನಿ ಮೇಷ್ಟ್ರೆ. ಅದೇನೊಂದು ಇಟ್ಟು ಕೊಡ್ಸ್ರಿ ಮೇಷ್ಟ್ರೆ.
ಸರಿ ಆಯ್ತು ಕೊಡಿ ಸರ್. ಸರಿ ಸರ್, ಮತ್ತೆ ಸರಿ ಕಣ್ರಮ್ಮ, ನಾವಿನ್ನು ಬರ್ತೀವಿ ತಗೊಳ್ರಿ. ನಾವು ನಿಮ್ಮ ಮಕ್ಕಳನ್ನೆಲ್ಲ ತುಂಬ ಹುಷಾರಾಗಿ ಕರ್ಕೊಂಡೋಗಿ ಕರ್ಕೊಂಬರ್ತೀವಿ, ನೀವೇನು ಯಾರು ಭಯ ಪಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಮಕ್ಳ ಜವಾಬ್ದಾರಿ ಎಲ್ಲ ನಮ್ಮ ಜವಾಬ್ದಾರಿ. ನೀವು ದಯವಿಟ್ಟು ಯಾರು ಭಯ ಪಡಕ್ಕೆ ಹೋಗ್ಬೇಡಿ. ನಾವು ಗಾಡಿನ ನಿಧಾನಕ್ಕೆ ಓಡಿಸ್ಕೊಂಡು ಹೋಗಿ ಹುಷಾರಾಗಿ ಮಕ್ಕಳನ್ನ ಕರ್ಕೊಂಬರ್ತೀವಿ, ನೀವೇನು ಯಾರು ಭಯ ಪಡಕ್ಕೆ ಹೋಗ್ಬೇಡಿ. ಸರಿ ಕಣ್ರಮ್ಮ, ನಾವಿನ್ನು ಬರ್ತೀವಿ ತಗೊಳ್ರಿ.
ಹ್ಞೂ ಸರಿ ಕಣಜ್ಜಿ, ಆಯ್ತು.
ಹುಷಾರು ಮೇಷ್ಟ್ರೇ, ಹಾಂ ಗಾಡಿನ ಸ್ವಲ್ಪ ನಿಧಾನಕ್ಕೆ ಓಡಿಸ್ಕೊಂಡು ಹೋಗ್ರಿ.
ಬಾಯ್ ಬಾಯ್, ಟಾಟಾ.
ಮಕ್ಕಳನ್ನ ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ ಕರ್ಕೊಂಡು ಹೋದಾಗ ಒಂದಿಟ್ಟು ಹುಷಾರೇ ನೋಡ್ಕೊಳ್ರಿ ಮೇಷ್ಟ್ರೇ. ಈ ಹುಡುಗರುಗಳು ತರಲೆ ಹುಡುಗರು ಇರ್ತವೆ, ಅವು ಹೇಳ್ದ ಕೇಳ್ದಂಗೆ ಎಲ್ಲರೂ ಹೋಗ್ಬಿಡ್ತಾವೆ ಮೇಷ್ಟ್ರೆ. ಒಂದು ಸ್ವಲ್ಪ ನೋಡ್ರಿ, ಗಮನ ಇಟ್ಕೊಳ್ರಿ. ಎಲ್ಲ ಮಕ್ಕಳನ್ನೂ ಹುಷಾರೇ ಕರ್ಕೊಂಡು ಹೋಗಿ ಹುಷಾರೇ ಕರ್ಕೊಂಬರ್ರಿ.
ಹ್ಞೂ ಸರಿ ಸರ್, ಅದಕ್ಕಂತಲೇ ನಾವು ಒಂದು ನಾಲ್ಕು ಜನ ಟೀಚರ್ ಅದೀವಿ ಸರ್. ನೀವೇನು ಭಯ ಪಡಬೇಡಿ, ನಾವು ನಾಲ್ಕು ಜನ ಟೀಚರು ಸಹ ಮಕ್ಕಳುಗಳ್ನ ಎಲ್ಲೂ ಹೋಗ್ಲ್ದಾಗೆ ನೋಡ್ಕೋತೀವಿ. ನೀವೇನು ಭಯ ಪಡಬೇಡಿ, ನಾವೇನು ಬರ್ತೀವಿ ತಗೊಳ್ಳಿ ಸರ್. ಹ್ಞೂ ಸರಿ, ಹೋಗಿ ಬರ್ರಿ ಸರ್, ನಿಮಗೆ ಒಳ್ಳೇದಾಗಲಿ.
ಹ್ಞೂ ಸರಿ ಮೇಷ್ಟ್ರೆ, ಹೋಗ್ ಬರ್ರಿ. ಆ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಆ ಮಕ್ಳುಗಳೊಂದಿಟ್ಟು ಹುಷಾರ್ ಮೇಷ್ಟ್ರೆ.
ಹ್ಞೂ ಸರಿ ಕಣ್ರಮ್ಮ, ನಾವಿನ್ನು ಬರ್ತೀವಿ.
ಸರಿ ಸರ್.
ಡ್ರೈವರ್ ಅಣ್ಣ, ನಿಧಾನಕ್ಕೆ ಗಾಡಿ ಚಾಲೂ ಮಾಡಪ್ಪ, ನಿಧಾನಕ್ಕೆ ನಡಿಯಪ್ಪ.
ಸರಿ ಸರ್, ಆಯ್ತು. ಲೇ ಪಾಪ, ಹುಷಾರು ಕಣ್ಲಾ, ಮೇಷ್ಟ್ರು ಹೇಳ್ದಂಗ್ ಕೇಳು, ಎಲ್ಲಂದ್ರಲ್ಲಿ ಹೋಗಕ್ ಹೋಗ್ಬೇಡ, ಗೊತ್ತಾತಾ? ಹ್ಞೂ ಕಣಜ್ಜಿ, ಸರಿ ಆತು, ನಾ ಎಲ್ಲೂ ಹೋಗಕ್ಕಿಲ್ಲ, ಹುಷಾರಾಗಿರ್ತೀನಿ ತಗ. ಹ್ಞೂ, ನೀನು ಅಮ್ಮಯ್ಯ ಹುಷಾರು, ಬರ್ತೀನಿ. ಟಾಟಾ, ಬಾಯ್ ಬಾಯ್. ಹ್ಞೂ ಟಾಟಾ, ಹುಷಾರು ಹುಷಾರು ಮೇಷ್ಟ್ರೆ, ಹುಷಾರು ಮೇಷ್ಟ್ರೆ, ಮಕ್ಕಳೆಲ್ಲ.
ಹ್ಞೂ ಸರಿ ಆಯ್ತಮ್ಮ, ಆಯಿತು.
ಹುಷಾರು ಮಕ್ಕಳ ಎಲ್ಲ ಹುಷಾರು ಮೇಷ್ಟ್ರೆ, ಹುಷಾರು. ಅಜ್ಜಿ ಟಾಟಾ. ಹ್ಞೂ ಹುಷಾರು.
ಅಯ್ಯ ಹುಷಾರಾಗೆ ಹೋಗಿ ಬರ್ತಾರೆ ಬಾರ್ ಗುಂಡಕ್ಕ, ಹೇಳಿದೀವಲ್ಲ ಮೇಷ್ಟ್ರಿಗೆ, ನೋಡ್ಕೆಂತಾರ ಬಾ. ಹಾಂ, ನೀನು ಯಾಕೆ ಹಂಗೆ ಬಸ್ ಹಿಂದೆನೆ ಓಡೋಕ್ಕಿ ಬಾ.
ಅಯ್ಯೋ ಮತ್ತೆ ಬಾಯಿ ಹಾಕತ್ತಲ್ಲಪ್ಪ, ಮತ್ತೆ ಸಣ್ಣ ಹುಡುಗರ್ನ ಮತ್ತೆ ದೂರ ಕಳಿಸ್ತಾ ಇದೀವಿ. ಆ ಒಂದಿಟ್ಟು ಇಲ್ಲೇ ಊರಾಗಿದ್ದ ಆಡ್ಕೊಂಡ್ ಹೊರಗ್ ಹೋದ್ರೆ ನೀ ಆ ಬರ್ಲಿಲ್ಲ ಅಂದ್ರೆ ಮನೆಗೆ ಭಯ ಆಕತೆ. ಆ ಇಂಥದ್ದು ದೂರ ಊರ್ಗ್ ಹೋದಾಗ ಮತ್ತೆ ಭಯ ಅನ್ಸಕ್ಕಿಲ್ವೇ? ಆ ಯೋಟತಿ ಬರ್ತಾವ, ಹೆಂಗ ಯೋನ ಹೆಂಗದವ, ಎಲ್ಲಿ ಹೋದ್ವ ಅಂತ ಭಯ ಇದ್ದೇ ಇರ್ತತ್ ಮತ್ತೆ. ಆ
ಭಯ ಇದ್ದೇ ಇರ್ತತಿ, ಯಾರಿಗೋ ಆತು ಅಂತ ಎಲ್ರಿಗೂ ಹಾಕೋಕತ್ತ ತಗ. ಹ್ಞೂ ಏನೂ ಆಗಲ್ಲ, ಮೇಷ್ಟ್ರು ಹೇಳಿದಾರಲ್ಲ ಹುಷಾರಾಗಿ ಕರ್ಕೊಂಬರ್ತೀವಿ ಅಂತಂದು, ಏನಕ್ಕೆ ಭಯ ಪಡಕ್ಕೆ ಹೋಗಿ ತಗ. ಅವ್ರೇನು ನೀರು ನೀಡೇ ಇರೋ ಜಾಗಕ್ಕೇನು ಹೋಗ್ತಾ ಇಲ್ಲ, ಇಲ್ಲೇ ಮೈಸೂರಿಗೆ ಹೋಗ್ತವ್ರೆ. ಏನು ಅರಮನೆ ನೋಡ್ಕೊಂಡು, ಅದೇನೋ ಝೂಪ ನೋಡ್ಕೊಂಡು ನಾಳೆ ತಿರ್ಗ ಮತ್ತೆ ರಾತ್ರಿ ಹೊತ್ತಿ ಅಲ್ಲ ನಾಡ್ದು ಬೆಳಗ್ಗೆ ಇಲ್ಲಿರ್ತಾರೆ ತಗ. ಹ್ಞೂ ಅದೇನು ಭಯ ಪಡೋ ಅಂಥ ಜಾಗ ಏನು ಅಲ್ಲ. ಹ್ಞೂ ಏನೋ ಬಿಡಪ್ಪ, ಬೆಟ್ಟ ನೋಡಕ್ಕೆ ಹೋಕಾರೆ, ನೀರು ನೋಡಕ್ಕೆ ಹೋಕಾರೆ ಅನ್ನೋದು ಏನಿಲ್ಲಲ್ಲ. ಹಂಗಾಗಿ ನಾವು ಕಳ್ಸಿದ್ದಾಟೆ ಮಕ್ಳುಗಳ್ನ ಇಲ್ಲ ಮೈಸೂರು ಬರೀ ಅರಮನೆ ಝೂ ಅಂತ ಹೇಳ್ಬಿಟ್ಟು ಕಳ್ಸಿದ್ವಿ ಆಟೆಯ. ಇನ್ನು ನೀರು ಪಾರು ಹೋಗೋ ಜಾಗಕ್ಕೆಲ್ಲ ಹೋಗಿದ್ರೆ ಕಳ್ಸ್ಕೊಡ್ತಿರ್ಲಿಲ್ಲ, ಅದಕ್ಕೆ ಹಂಗೆ ಕಳ್ಸ್ಕೊಟ್ವಿ ನಾವು.
ಎಲ್ಲೂ ಕಳ್ಸಿದ್ರಿ ಏನಂತಪ್ಪ, ಆ ಮಕ್ಳು ಮನೆಗೆ ಬಂದ್ಮೇಲೆನೆ ಸಮಾಧಾನ. ಹ್ಮ್ ಹ್ಮ್ ಏನೋ ತಗ ನೋಡೋಣ, ದೇವ್ರು ಕಾಯ್ಬೇಕು, ಕಾಪಾಡ್ಬೇಕು ಮಕ್ಕಳನ್ನೆಲ್ಲ, ದೇವ್ರ ಇಚ್ಛೆ. ಹ್ಮ್ ನಾನು ನೀನು ಹೇಳದೆ ಮಾಡದೆ ಅದೆಲ್ಲ. ಹ್ಮ್ ಸರಿ ನೋಡ್ರಪ್ಪ, ಹೋಗೋಣ. ಆ ನಮ್ಮ ಬದುಕುಳ್ ನೋಡ್ಕೆ ಒತ್ತಾತು.
ಹ್ಞೂ, ನಡ್ರಿ ನಡ್ರಿ, ಕತ್ಲಾಕ್ ಬಂತು, ಹೊತ್ತು ಮುಣ್ಗಕ್ ಬಂತು, ನಡ್ರಿ ನಡ್ರಿ.
ಅತ್ತೆ ನಡಿ ಹೋಗೋಣ. ಹ್ಞೂ ಸರಿ ಕಣೆ ಅಮ್ಮಯ್ಯ, ನಡಿ ಹೋಗೋಣ. ಹ್ಞೂ ಆ ಹುಡ್ಗಿ ಊಟತಿ ಆಡ್ಕೊಂಡು ಮನೆಗೆ ಬಂದು ಹ್ಮ್, ಅಜ್ಜಿ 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 ಅಂತ ಮನೆ ತುಂಬಾ ಗಡ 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 ಅಂತ ಓಡಾಡ್ಕೊಂತ ಇರ್ತತ್ತ. ಹಾ ಈಗ ಮನೆಗೆ ಹೋಗಕ್ಕೆ ಬೇಜಾರು. ಹ್ಮ್ ಮನೆ ಎಲ್ಲ ಬೀಕೋ ಅಂತ ಇರ್ತತಿ. ಹ್ಮ್ ಹುಡುಗಿರಲ್ ನೋಡು, ಅದಕ್ಕೆ ಮನೆ ಎಲ್ಲ ಬೀಕೋ ಅಂತ ತಪ್ಪ. ಹ್ಮ್ ಮನೆಗೆ ಬರಂಗಾಗಿಲ್ಲ ನೋಡು. ಹೇ ಅಲ್ಲಿ ಕಣಕ್ಕೆ ಮೊಮ್ಮಗ ಇದ್ದಾಗ ಹಂಗ ಇಬ್ರು ಹಂಗೆ ಕಿತ್ತಾಡ್ಕೊಂಡಿರ್ತಿದ್ವಿ ಅಜ್ಜಿ ಮೊಮ್ಮಗ. ಈಗ ಮೊಮ್ಮಗ ಟೂರ್ಗೆ ಹೋದ ಅಂದ ತಕ್ಷಣನೇ ಬೇಜಾರ್ ಬಂದ್ಬಿಡ್ತಿ. ಏ, ಏನ್ ಬಾ, ಇನ್ನೊಂದಿನ ಬರ್ತಾನೆ ಮತ್ ಕಿತ್ತಾಡುವಂತೆ. ಹ್ಮ್ ಒಂದಿನ ಫ್ರೀಯಾಗಿರು. ಹ್ಮ್ ಮೊಮ್ಮಗ ಇಲ್ಲಲ್ಲ, ಅವ್ನ್ ಗಲಾಟೆ ಇರಲ್ಲ. ಏ ಮೊಮ್ಮಕ್ಕಳ ಜೊತೆ ಹಂಗೆ ಆ, ಕಿತ್ತಾಡ್ಕೊಂಡು ತಮಾಷೆ ಮಾಡ್ಕೊಂಡು ಗಲಾಟೆ ಮಾಡ್ಕೊಂಡಿದ್ರೆ ಚಂದ ಕಣೆ. ಆ ಮನೆಗೆ ಮಕ್ಳಿದ್ರೆ ಚಂದ. ಹ್ಮ್ ಮಕ್ಳಂಗ ಬಾಯಿ ಮಾಡ್ಕೊಂಡು ನಾವು ಮಕ್ಕಳ ಜೊತೆ ಗುದ್ದಾಡ್ಕೊಂಡು ಅದಿದ್ರೇನೆ ಒಂಥರ ಮನೆ ಅನ್ಸೋದು, ಚಂದ ಅನ್ಸೋದ್ ಕಣೆ. ಹ್ಮ್ ಈಗ ನೋಡು, ಮನೆಗೆ ಹೋಗಿ ಸುಮ್ ಗಪ್ಪಯ್ಯನ ಕುತ್ಕೊಳಕ್ಕೆ ಬೇಜಾರಾಗಕ್ಕಿಲ್ವಿ? ಹಾ ಮಕ್ಳಿದ್ರೆ ವಟ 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 ಅಂತಿರ್ತಾವ, ಮನೆಗೆ ಏನೋ ಒಂಥರ ಚಂದ ಕಳೆ ಅನ್ಸತಿ. ಉಂಕಣ್ ಗುಂಡಜ್ಜಿ, ಮಕ್ಳು ಮನೆಗಿದ್ದಾಗ ಹಿಂಗ್ ಹೊಡಿತೀವಿ ಬೈತೀವಿ, ಆ, ಹಿಂಗೆಲ್ಲಾರು ದೂರ ಊರ್ಗ್ ಹೋದಾಗ ಆ, ಬೇಜಾರಾಕತ್ ಮನೆಗೆ ಮಕ್ಳಿಲ್ಲ ಅಂದ್ರೆ. ಹ್ಞೂ ಈಗ ನನಗೂ ಹಂಗೆ ಆ, ಮನೆಗೆ ಹೋಗಂಗಾಗಿಲ್ಲ ತೆಗಿಯತ್ತಾಗಿ. ಏ ಮತ್ತ ಹಂಗೆ ಅನ್ಸತ್ತಾಗ ಮತ್ತೆ ಆ, ಯಾವಾಗ್ಲೂ ಮನೆಗೆ ಆ, ಮಕ್ಳು ಓಡಾಡ್ಕೊಂಡು ಇರ್ತಾವ. ಆ, ಒಂದಿನ ಇಲ್ದಂಗೆ ಇದ್ರೆ ಮತ್ತೆ ಇವನ ಕಳ್ಕೊಂಡದೆ, ಇವನ ಮನೆಗಿಲ್ಲ ಅನ್ನೋ ತರ ಅಂತ ಅನಿಸ್ತತ್ತಾಗ. ಹ್ಞೂ ನೋಡ್ರಿ ನೋಡ್ರಿ, ಹಾ ಹುಷಾರಾಗೆ ಹೋಗ್ ಬರ್ಲಿ. ಆ, ದೇವರಿಗೆ ಹುಷಾರಾಗಿ ಹೋಗ್ ಬರ್ಲಪ್ಪ ನಮ್ಮ ಮಕ್ಕಳು ಅಂತಂದು ದೇವ್ರಿಗೆ ಬೇಡಿಕೆನನ್ರಿ, ದೀಪ ಹಚ್ಚಿ. ಆ, ನಡ್ರಿ ನಡ್ರಿ, ಒತ್ತಾತ್ ಮನೆಗೆ ಹೋಗ ನಡ್ರಿ. ನೋಡಿದ್ರಲ್ಲ ಗೆಳೆಯರೇ, ಆ ನಮ್ಮ ಮಕ್ಕಳುಗಳನ್ನ ಟೂರಿಗೆ ಕಳಿಸಿದ್ವಿ, ಟೂರ್ಗೆ ಹೋದ್ವವು. ಈಗ ನಮಗೆ ಮನೆಗೆ ಹೋಗಕ್ಕೆ ಬೇಜಾರು. ಆ, ಮಕ್ಕಳು ಮನೆಗೆ ಗಲಾಟೆ ಮಾಡ್ಕೊಂಡು ಓಡಾಡ್ಕೊಂಡು ಇರ್ತದ್ವಾ, ಆ, ಬೇಜಾರು ಕಾಣ್ತಿದ್ದಿಲ್ಲ. ಈಗ ಮನೆಗೆ ಯಾವ ಗಲಾಟೆ ಸೌಂಡ್ ಏನು ಇರಕ್ಕಲ್ವಲ್ಲ, ಆ, ಹಂಗಾಗಿ ಆ, ಬೇಜಾರಾಕತಿ, ಏನೋ ಮನೆಗಿಲ್ವಲ್ಲ, ಏನೋ ಕಳ್ಕೊಂಡಿವಲ್ಲ ಅನ್ನೋ ಥರ. ಆ, ನಿಮಗೂ ಈ ಥರ ಏನಾರು ಆ, ಅನುಭವಗಳಾಗಿದೆಯಾ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.